ಹಾಸನ ಜಿಲ್ಲಾ ಮತದಾರ ಬಂಧುಗಳಿಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀವಿ. ಸಭ್ಯ ವ್ಯಕ್ತಿಗೆ ಮತದಾನ ಮಾಡಿ, ಮಾನವೀಯತೆಗೆ ಮತದಾನ ಮಾಡಿ, ಮನುಷ್ಯತ್ವಕ್ಕೆ ಮತದಾನ ಮಾಡಿ. ವಿಶೇಷವಾಗಿ ಯೋಚನೆ ಮಾಡಿ, ಹೆಣ್ಣು ಮಕ್ಕಳನ್ನ ಗೌರವಯುತವಾಗಿ ನಡೆಸ್ಕೊಳ್ಳೋ ಅಂಥವ್ರಿಗೆ ಮತದಾನ ಮಾಡಿ ಅಂತ ಹೇಳಿ ಈ ಮೂಲಕ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀವಿ. ಹಾಸನ ಜಿಲ್ಲೆ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿದಿನ ಒಂದೊಂದು ರೀತಿಯ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಪರವಾಗಿ ಇಡೀ ಜಿಲ್ಲೆನಲ್ಲಿ ಒಂದು ರೀತಿ ಕ್ರಾಂತಿಯ, ಒಂದು ರೀತಿ ಬದಲಾವಣೆಯ ಪರ್ವ ಪ್ರಾರಂಭ ಆಗಿದೆ. ನಾವು ಸಾವಿರಾರು ಮತಗಳ ಅಂತರದಿಂದ ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನಮಗೆ ಇದೆ. ಶ್ರೇಯಸ್ಸಿದೆ. ಯೋಚನೆ ಮಾಡಿ, ಒಂದು ಕುಟುಂಬಕ್ಕೆ 50 ವರ್ಷ ಆಡಳಿತ ಕೊಟ್ಟಿದ್ವಿ. ಮೊನ್ನೆವರೆಗೂ ಕೂಡ ಸಣ್ಣ ಹುದ್ದೆಯಿಂದ ಹಿಡಿದು ದೇಶದ ಪ್ರಧಾನಮಂತ್ರಿ ಹುದ್ದೆವರೆಗೂ ಕೂಡ ಅವರಿಗೆ ಅಧಿಕಾರ ಕೊಟ್ಟರೆ, ನಮ್ಮ ಸಕಲೇಶ್ಪುರ ತಾಲೂಕನ್ನ, ಹಾಸನ ಜಿಲ್ಲೆಯನ್ನ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ತಮಗೆ ಎದ್ದು ಕಾಣ್ತಾ ಇದೆ. ಕಾಡಾನೆ ಸಮಸ್ಯೆ, ರಾಷ್ಟ್ರೀಯ ಹೆದ್ದಾರಿ ಸಮಸ್ಯೆ, HRP ಹಗರಣ, ಇವೆಲ್ಲ ಬಹಳ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳು, ಹತ್ತತ್ತು ಸಾವಿರ ಕೋಟಿಯ ಅವ್ಯವಹಾರಗಳು ನಡೆದಿದೆ. ಪ್ರಜ್ಞಾವಂತ ಮತದಾರರೇ, ಒಂದು ಅನುಕಂಪ ಸಾಲದು. ಆ ಅನುಕಂಪದ ಜೊತೆ ಪುಟ್ಟಸ್ವಾಮಿಗೌಡರು ಸಂಸದರಾಗಿದ್ದಾಗ ಮಾಡಿದಂಥ ಸಾಮಾಜಿಕ ಕಳಕಳಿಯ ಯೋಜನೆಗಳು ಒಂದು ಸಲ ತಮ್ಮ ಗಮನಕ್ಕೆ ಬರಲಿ. ಈಗಾಗಲೇ ಅನುಪಮ ಅವರು 2 ಬಾರಿ ಸೋಲುಂಡಿದ್ದಾರೆ. ಶ್ರೇಯಸ್ ಪಟೇಲ್ ಕೇವಲ ಪ್ರಭಾವಿ ರಾಜಕಾರಣಿ ವಿರುದ್ಧ 2000 ಮತ ಅಂತರಗಳಿಂದ ಸೋತಿದ್ದಾರೆ. ಕುಟುಂಬ ಸೋತಿದೆ. ಆ ಕುಟುಂಬಕ್ಕೆ ಒಂದು ಅಧಿಕಾರ ಕೊಡೋಣ, ಮನುಷ್ಯತ್ವಕ್ಕೆ ಒಂದು ಅಧಿಕಾರ ಕೊಡೋಣ, ಸರಳ ಸಜ್ಜನ ಯುವ ವ್ಯಕ್ತಿಯನ್ನ ಪಾರ್ಲಿಮೆಂಟ್ ಭವನಕ್ಕೆ ಕಳಿಸೋಣ. ಎಲ್ಲರಿಗೂ ಗೌರವಯುತವಾದ ಸಮಾಜ, ಸರ್ವೇ ಜನಾಂ ಸುಖಿನೋ ಭವಂತು ಅಂತಕ್ಕಂಥ ಸಂದೇಶದ ಒಬ್ಬ ವ್ಯಕ್ತಿಯನ್ನ ಪಾರ್ಲಿಮೆಂಟ್ಗೆ ಆರಿಸ್ ಕಳಿಸ್ತಕ್ಕಂಥ ಒಂದು ಕರ್ತವ್ಯ, ಜವಾಬ್ದಾರಿ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಹಕ್ಕನ್ನ ವಿಶೇಷ ರೀತಿಯಲ್ಲಿ ಚಲಾವಣೆ ಮಾಡಬೇಕು ಅಂತ ಹೇಳಿ ಮೂಲಕ ತಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ತೇನೆ.
2024ನೇ ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳು ಪ್ರಜ್ವಲ್ ರೇವಣ್ಣ ಮತ್ತು ಶ್ರೇಯಸ್ ಪಟೇಲ್ ಅವರು ನಿಂತಿದ್ದಾರೆ ಎಲೆಕ್ಷನ್. ಒಬ್ಬ ಮೊದಲನೇ ಬಾರಿ ಒಬ್ಬ ಸಜ್ಜನ, ಒಬ್ಬ ಯೋಗ್ಯ ಮನುಷ್ಯ ಶ್ರೇಯಸ್ ಪಟೇಲ್. ಆತ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬೆರೆತು ಎಲ್ಲ ಜನಗಳಿಗೂ ಕೈಗೆ ಸಿಗ್ತಾರೆ ಮನುಷ್ಯ ಮತ್ತು ಒಳ್ಳೆ ವ್ಯಕ್ತಿ, ವ್ಯಕ್ತಿತ್ವದಲ್ಲಿ ಒಳ್ಳೆ ಮನುಷ್ಯ. ಹಾಗಾಗಿ ಎಲ್ಲ ಹೆಣ್ಮಕ್ಳ ಬಗ್ಗೆನೂ ಗೌರವಯುತವಾಗಿ ನಡ್ಕೊಳ್ಳುವಂಥ ಮನುಷ್ಯ ಒಬ್ಬ ಶ್ರೇಯಸ್ ಪಟೇಲ್. ಮತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿ ಧರ್ಮವನ್ನು ಗೌರವಿಸುತ್ತೆ. ಹಾಗಾಗಿ ಈ ಬಾರಿ ಚುನಾವಣೆಯಲ್ಲಿ ಶ್ರೇಯಸ್ ಪಟೇಲ್ನ ಬೆಂಬಲಿಸಿ ಕಾಂಗ್ರೆಸ್ನ ವಿಜಯಶಾಲರಾಗಿ ಮಾಡಬೇಕಾಗಿ ನಾನು ಹಾಸನ ಜಿಲ್ಲೆ ಜನತೆಯಲ್ಲಿ ಕೋರ್ಕೊಳ್ತೀನಿ. ಮತ್ತೊಂದು, ಈ ಇತ್ತೀಚಿನ ದಿನಗಳಲ್ಲಿ ನೈತಿಕತೆ ಅನ್ನೋ ಒಂದು ಪ್ರಶ್ನೆ ಕಂಡು ಬರ್ತದೆ ರಾಜಕಾರಣಿಗಳಲ್ಲಿ. ಅದರಲ್ಲಿ ಹೋಲಿಕೆ ಮಾಡಿದ್ರೆ ಶ್ರೇಯಸ್ ಪಟೇಲ್ ಉತ್ತಮ ಅಂತ ನಮ್ಮ ಅನಿಸಿಕೆ ನಮ್ಮದು. ಹಾಗಾಗಿ ಆತ ಜನಸಾಮಾನ್ಯರಿಗೆ ಸಿಗ್ತಾನೆ ಮನುಷ್ಯ. ಹಾಗಾಗಿ ಆತನ ಬೆಂಬಲ ಮಾಡಿ ಅಂತೇಳಿ ನಾನು ಹಾಸನ ಜಿಲ್ಲೆಯ ಲೋಕಸಭಾ ಕ್ಷೇತ್ರದಲ್ಲಿ ಜನಗಳಿಗೆ ಮನವಿ ಮಾಡ್ಕೊತೀನಿ. ಮತ್ತು ಎಕ್ಸ್ಪೆಷಲಿ ಹೆಣ್ಮಕ್ಳಿಗೂ ನೀವು ಒಬ್ಬ ಯೋಗ್ಯನ ಆಯ್ಕೆ ಮಾಡೋದ್ರಲ್ಲಿ ನೀವು ಯಶಸ್ಸು ಕಾಣ್ತೀರ ಅಂತೇಳಿ ನನ್ನ ಅಭಿಪ್ರಾಯ.